ನನ್ನ ಗೆಳತಿ ರಂಗಿ, ಅವಳ ತಂಗಿ ಗಂಗಿ, ಮರವ ನೇರಲು ಹೋಗಿ ಹರಿದುಕೊಂಡಳಂಗಿ ಅಂತ ಹೇಳಿ. ಸೊ ಆ ನಾನು ಬರೆದಿರ್ತಕ್ಕಂಥ ಮೊದಲ 4 ಸಾಲುಗಳು. ಸೊ ಎಷ್ಟೋ ಭಾವಗೀತೆಗಳನ್ನು ನಾನು ಹಾಡ್ತಿದ್ದೆ, ನನ್ನ ಕತೆಗಳು ಬರ್ತಿದ್ದು, ಭಾಷಣಗಳು ಬರ್ತಿದ್ದು. ಆದ್ರೆ ಮನೆಗೆ ಯಾರಾದ್ರೂ ಗೆಸ್ಟ್ ಬಂದಾಗ ಏನ್ರೆ ಹೇಳಿ ತೋರಿಸು ಅಂತಂತಂದ್ರೆ ನಾನು ಎಲ್ಲರಿಗೂ ನಮ್ಮ ಪುಟ್ಟ ಬಾಳದಿಟ್ಟ ನಾಯಿ ಬಾಲ ಜಗ್ಗಿದ ಅಂತ ಹೇಳಿ ಹೇಳ್ತಿದ್ದೆ. ಕನ್ನಡ ಸ್ಕೂಲ್ಗಳೊಳಗ ಈ ಎಕ್ಸಾಮ್ಸ್ ಅದು ಇದ್ದಾಗ ನ್ಯೂಸ್ ಪೇಪರ್ ಇದು ಸಾರಿ ಎಕ್ಸಾಮ್ ಬರೀಲಿಕ್ಕೆ ಪೇಪರ್ಗಳನ್ನು ಕೂಡ ನಾವೇ ಒಯ್ಬೇಕಾಗಿ ಬರ್ತಿತ್ತು ಅವಾಗ. ಹಂಗೆ ಎಕ್ಸಾಮ್ ಇದ್ದಾಗ ಈ ಕನ್ನಡ ಪೇಪರ್ ಇತ್ತು, ನಾನು ನ್ಯೂಸ್ ಪೇಪರ್ ಇದು ಏನು ಪೇಪರನ್ನ ತಗೊಂಡು ಹೋಗಿದ್ದೆ ಬರೀಲಿಕ್ಕೆ ಎಕ್ಸಾಮಿಗೆ. ಎಕ್ಸಾಮ್ದೊಳಗೆ ಭಾಳಷ್ಟು ಪ್ರಶ್ನೆಗಳನ್ನು ಕೇಳಿದ್ರು. ಕೊನೆಯ ಪ್ರಶ್ನೆ ಬಿಟ್ಟ ಸ್ಥಳ ತುಂಬಿರಿ ಅಂತ ಹೇಳಿ ನಮ್ಮ ಪುಟ್ಟ ಡ್ಯಾಶ್ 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 ಅಂತಂದಿತ್ತು. ನಾನು ಕನ್ನಡ ಪೇಪರ್ ಒಳಗೆ ಎಲ್ಲ ಬರೆದು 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 ನಾ ಪೇಪರ್ ತುಂಬಿಬಿಟ್ಟಿತ್ತು. ಪೇಪರ್ ಒಳಗೆ ಜಾಗ ಇರಲಿಲ್ಲ. ಜಾಗ ಇರಲಿಲ್ಲ ಅನ್ನೋ ಕಾರಣಕ್ಕಾಗಿ ವರ್ಷ ಪೂರ್ತಿ ಏನು ನಾನು ಪೋಯಮನ್ನ ಹೇಳ್ತಿದ್ದೆ, ಚುಟುಕನ್ನು ಹೇಳ್ತಿದ್ದೆ, ದೊಡ್ಡಸ್ತನದ ಮಾತದು. ಎಷ್ಟು ಬರೆದ್ಬಿಟ್ಟಿನ ಪೇಪರ್ ಒಳಗೆ ಅಂತಂದ್ರೆ ಆ ನನಗೆ ಬರೋ ಕವಿತೆ ನನಗೆ ಬರೀಲಿಕ್ಕೆ ಜಾಗ ಇಲ್ಲ ಅಂತ ಹೇಳಿ ಬಿಟ್ಟು ಬಂದ್ಬಿಟ್ಟಿದ್ ನಾನು ಬರೀಲಾರ್ದೆ. ಅದು ದೊಡ್ಡಸ್ತನದಿಂದ ನಮ್ಮ ಮಮ್ಮಿಗೆ ಬಂದು ಹೇಳಿದ್ ನಾನು, ಹಿಂಗೆ ಮಾಡಿದೆ ಅದು ಬರ್ತಿತ್ತು ನನಗದು, ಆದ್ರೆ ಜಾಗ ಇರಲಿಲ್ಲ, ಅಷ್ಟು ಆನ್ಸರ್ಸ್ ಬರೆದು ಬಿಟ್ಟಿದ್ದೆ, ಹಿಂಗಾಗಿ ಬಿಟ್ಟು ಬಂದೀನಿ ಅಂತ ಹೇಳಿ. ಈ ಯಾವುದೇ ಮಗ ಆಗಲಿ ಮಗಳಾಗ್ಲಿ, ಆ ಮಗ ಮಗುವಿಗೆ ಬ್ರಾಡ್ಕಾಸ್ಟಿಂಗ್ ಮ್ಯಾನೇಜರ್ ಯಾರು ಅಂತಂದ್ರೆ ತಾಯಿನೇ. ಈ ನಡೆದಂಥ ಈ ಇನ್ಸಿಡೆಂಟನ್ನ ಯಾರು ಬಂದ್ರು ನಮ್ಮ ತಾಯಿಯವ್ರು ಹೇಳೋರು, ನಿಮ್ಮ ಮಗ ಹಿಂಗೆ ಮಾಡೋಣ, ನಿಮ್ಮ ಮಗ ಹಿಂಗೆ ಮಾಡೋಣ ಅಂತ ಹೇಳಿ ಬಿಟ್ಟು ಬಂದ್ಬಿಟ್ಟ ನಾ ದೊಡ್ಡಸ್ತನದ್ಲೆ. ಒಂದ್ಸಾರಿ ನಮ್ಮ ದೊಡ್ಡಪ್ಪ ಅವ್ರು ಬಂದಿದ್ರು, ದ್ವಿಭಾಷಾ ಕವಿಗಳು M.A. Sanadi ಅಂತ ಹೇಳಿ. ಅವರು ಕೂಡ ಹಿಂದಿ ಮತ್ತು ಕನ್ನಡ ಕವಿತೆಗಳನ್ನ ಬರೆದು ಬಹಳ ಹೆಸರು ಮಾಡಿದ್ರು. ಅವರು ಬಂದಾಗ ಅವ್ರಿಗೂ ಕೂಡ ಈ ಕಥೆಯನ್ನು ಹೇಳಲಾಯ್ತು, ಹಿಂಗೆ ಹಿಂಗ್ ಮಾಡೋಣ ಅಂತ ಹೇಳಿ. ಅವ್ರು ಕೇಳಿದ್ರು, ನಂಗೆ ಏನ್ ಬಿಟ್ಟು ಬಂದಿದ್ದಿ ಹೇಳು ನೋಡೋಣ ಅಂತ ಹೇಳಿ. ನಾನು ಹೇಳಿದೆ, ನಮ್ಮ ಪುಟ್ಟ ಬಾಳ ದಿಟ್ಟ ನಾಯಿ ಬಾಲ ಜಗ್ಗಿದ, ಬಹು ಬೊಗಳಿದಷ್ಟು ಅವನು ಬಾಳ ಹಿಗ್ಗಿದ ಅಂತ ಹೇಳಿ. ಅವ್ರು ನಕ್ ಬಿಟ್ರು. ಅವರು ನಕ್ರು, ಇದಕ್ಕೆ ಏನಂತಾರ ಅಂತ ಗೊತ್ತದ ಏನ್ ನಿನಗ ಅಂತ ಕೇಳಿದ್ರು. ಹೌದ್ರಿ ಚುಟುಕ್ರಿ ಅಂತಂತ ಹೇಳಿದೆ. ನಿಂಗೆ ಬರೀಲಿಕ್ಕೆ ಬರ್ತದ ಏನು ಅಂತ ಕೇಳಿದ್ರು. ಇಲ್ಲ ಬರೀಲಿಕ್ಕೆ ಬರಂಗಿಲ್ಲ, ಇಲ್ಲಿ ಬಾ ಇಲ್ಲಿ ಅಂತ ಹೇಳಿ ತೊಡಿ ಮೇಲೆ ಕೂಡಿಸ್ಕೊಂಡ್ರು. ಕೂಡಿಸ್ಕೊಂಡ್ಮೇಲೆ ಓದಿ ತೋರಿಸಿದ್ರು. ಓದು ಅಂತ ಹೇಳಿ ಓದಿದೆ. ಈಗ ಶಬ್ದಗಳನ್ನು ಎಣಸು ಅಂತಂದ್ರು. ಎಣಿಸಿದೆ, ಇಷ್ಟು ಶಬ್ದಗಳಿದ್ದು 4 4 4 4 ಅಂತೇನೋ. ಲಾಸ್ಟಿಗೆ ಏನೇನದ ನೋಡು ಅಂತಂದ್ರು. 2 ಸೇಮ್ ಅದಾವ್ರಿ ಅಂತಂದೆ. ಅದಕ್ಕೆ ಪ್ರಾಸ ಅಂತಾರ ಅಂತ ಹೇಳಿ. ಸೊ ತಿಳಿತಾ ಏನದ, 4 4 4 ಶಬ್ದಗಳದ್ 4 ಸಾಲುಗಳವ, ಎರಡನೇ ಸಾಲೊಳಗೆ ಲಾಸ್ಟಿಗೆ ಸೇಮ್ ಸೌಂಡ್ ಬರುವಂತ ಶಬ್ದ ಅದ, ಅದಕ್ಕೆ ಪ್ರಾಸ ಅಂತಾರ. ನೀ ಬರೀಲಿಕ್ಕೆ ಶುರು ಮಾಡಿ ನೋಡೋಣ ಅಂತ ಹೇಳಿ, ಏನ್ರೆ ಬರೀ ಅಂತ ಹೇಳಿ. ಆತ್ರಿ ಅಂತಂತ ಏನೋ ಮಾಡ್ತಾ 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 ನಮ್ಮ ಕ್ಲಾಸ್ ಒಳಗೆ ಒಬ್ಬಾಕಿ ರಮಾದೇವಿ ಅಂತ ಹುಡುಗಿದ್ಲು. ಆಕಿ ತಂಗಿ ಗಂಗಾದೇವಿ ಅಂತಿದ್ಲು. ಅವಾಗ ರಂಗಿ ಗಂಗಿ ಅಂತಂದು ಕರಿತಿದ್ಲು ಸಾಲಿಯೊಳಗ. ಸೊ ಏನೋ ಹುಟ್ಟಿಸಿ ನಾನೊಂದು 4 ಸಾಲುಗಳನ್ನ ಅವಾಗ ಬರದೆ. ಏನ್ ಬರದೆ ಅಂತಂದ್ರೆ, ನನ್ನ ಗೆಳತಿ ರಂಗಿ, ಅವಳ ತಂಗಿ ಗಂಗಿ, ಮರವ ನೇರಲು ಹೋಗಿ ಹರಿದುಕೊಂಡಳಂಗಿ ಅಂತ ಹೇಳಿ. ಸೊ ಆ ನಾನು ಬರೆದಿರ್ತಕ್ಕಂಥ ಮೊದಲ 4 ಸಾಲುಗಳು. ಸೊ ಈ ರೀತಿ ನನ್ನ ಬರವಣಿಗೆ ಪ್ರಾರಂಭ ಆಯಿತು. ಅದನ್ನ ನಾನು ಅವ್ರಿಗೆ ತೋರಿಸಿದ ದೊಡ್ಡಪ್ಪರಿಗೆ ಬಹಳ ಖುಷಿ ಆದ್ರು ಅವ್ರು. ಅವಾಗ ಬರೆದಿದ್ಯಾ, ಹಿಂಗೆ ಬರಿತಾ ಹೋಗು ಬರಿತಾ ಹೋಗು ಅಂತೇಳಿ. ಅಂದ್ರೆ ಚುಟುಕು ನಾನು ಬರೀಲಿಕ್ಕೆ ಶುರು ಮಾಡಿದಂತಹ ಮೊದಲ ಫಾರ್ಮ್ಯಾಟ್ ಆಫ್ ರೈಟಿಂಗ್.